ನಾನ್ ವೆಜ್ ಪ್ರಿಯರಿಗೆ ಶಾಕ್ ಮೇಲೆ ಶಾಕ್. kabab ಆಯ್ತು, Gobi ಆಯ್ತು, ಈಗ ಶೋರ್ಮಾವನ್ನ. ಶೋರ್ಮಾದಲ್ಲಿ ಆರೋಗ್ಯಕ್ಕೆ ಹಾನಿಕಾರಕ ಅಂಶಗಳು ಇರೋದು ಪತ್ತೆಯಾದ ಹಿನ್ನೆಲೆಯಲ್ಲಿ ಅದನ್ನ ಬ್ಯಾನ್ ಮಾಡುವತ್ತ ಈಗ ಹೊರಟಿದ್ದಾರೆ. ನಾನ್ ವೆಜ್ ಪ್ರಿಯರೇ ಎಚ್ಚರವಾಗಿರಿ. ತಿನ್ನೋದಕ್ಕಿಂತ ಮುಂಚೆ, ಸಿಕ್ಕಿದ್ದನ್ನೆಲ್ಲ ತಿನ್ನೋದಕ್ಕಿಂತ ಮುಂಚೆ Gobi ಆಯ್ತು, kabab ಆಯ್ತು, ಈಗ ಮತ್ತೊಂದು ಬ್ಯಾನ್ ಆಗ್ತಾ ಇದೆ. ಏನದು? ಶೋರ್ಮಾ. ಶೋರ್ಮಾ ಪ್ರಿಯರೇ ನೀವು ಹುಷಾರಾಗಿರಿ. ಶೋರ್ಮಾ ತಿನ್ನುವಾಗ ನಿಮಗಿದು ಬಿಗ್ ಶಾಕ್. ಚಿಕನ್ ಶೋರ್ಮಾಗಳಲ್ಲಿ ಬ್ಯಾಕ್ಟೀರಿಯಾ ಮತ್ತು ಈಸ್ಟ್ ಇರೋದು ಪತ್ತೆಯಾಗಿದೆ. ಬೆಂಗಳೂರು, ಹುಬ್ಬಳ್ಳಿ, ಮೈಸೂರು, ತುಮಕೂರು ಸೇರಿದಂತೆ ಮಂಗಳೂರು, ಬಳ್ಳಾರಿ ಸೇರಿದಂತೆ ಹಲವು ಕಡೆಗಳಲ್ಲಿ ಚಿಕನ್ ಶೋರ್ಮಾವನ್ನ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿದಾಗ, ಅದರ ಸ್ಯಾಂಪಲ್ ಅನ್ನ ಪರೀಕ್ಷೆ ಮಾಡಿದಾಗ ಅದರಲ್ಲಿ ಬ್ಯಾಕ್ಟೀರಿಯಾ ಮತ್ತೆ ಈಸ್ಟ್ ಇರೋದು ಪತ್ತೆಯಾಗಿದೆ. ಯಾವುದೇ ರೆಸ್ಟೋರೆಂಟ್ಗಳಲ್ಲಿ ರೆಸ್ಟೋರೆಂಟ್ನ ಹೊರಗಡೆ ಒಂದು ಕೌಂಟರ್ ಹಾಕಿರ್ತಾರೆ. ಅಲ್ಲೊಬ್ಬ ಏನೋ ಎರಡು ಸ್ಪೂನ್ ಇಟ್ಕೊಂಡು ತಿರುಗಿಸ್ತಾ ಇರ್ತಾನೆ, ಆ ಕಡೆಯಲ್ಲಿ ಸ್ಟೀಮ್ ಉರಿತಾ ಇರುತ್ತೆ. ಶೋರ್ಮಾ, ಈ ಚಿಕನ್ ಶೋರ್ಮಾದಲ್ಲಿ ಬ್ಯಾಕ್ಟೀರಿಯಾ ಮತ್ತೆ ಈಸ್ಟ್ ಇರೋದು ಈಗ Shawarma, ಅದ್ರ ಹೆಸರು Shawarma. ಇದರಲ್ಲಿ ಬ್ಯಾಕ್ಟೀರಿಯಾ ಮತ್ತು ಈಸ್ಟ್ ಇರೋದು ಈಗ ಪತ್ತೆಯಾಗಿದೆ ಚಿಕನ್ ಶೋರ್ಮಾದಲ್ಲಿ. ಹಾಗಾಗಿ ಅದನ್ನ ಬ್ಯಾನ್ ಮಾಡಬೇಕು ಅನ್ನುವ ಒತ್ತಾಯ ಮಾಡಿದ್ದಾರೆ. ಆ ಮೂಲಕ ಆ ಮೂಲಕ Shawarma ಪ್ರಿಯರಿಗೆ ಇದು ಶಾಕಿಂಗ್ ನ್ಯೂಸ್. ನೀವು ತಿನ್ನುವ ಶೋರ್ಮಾದಲ್ಲಿ ಬ್ಯಾಕ್ಟೀರಿಯಾ ಮತ್ತು ಈಸ್ಟ್ ಇರೋದು ಪತ್ತೆಯಾಗಿದೆ. ಬೇರೆ ಬೇರೆ ಕಡೆಗಳಲ್ಲಿ ಪರೀಕ್ಷೆಗೆ ಒಳಪಡಿಸಿದಾಗ ಇದು ಗೊತ್ತಾಗಿದೆ. ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಸವಿತಾ ರಾಮಚಂದ್ರ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಸವಿತಾ, ಈ ಶೋರ್ಮಾದಲ್ಲಿ ಆ Shawarma ತಿನ್ನೋದ್ರಿಂದ ಆರೋಗ್ಯದ ಮೇಲೆ ಏನೇನು ಪರಿಣಾಮ ಬೀರುತ್ತೆ ಮತ್ತೆ ಏನಿದೆ ಅನ್ನೋದು ಈಗ ಗೊತ್ತಾಗಿದೆ. ಸೈಂಟಿಫಿಕಲಿ ಅದನ್ನ ಸ್ಟಡಿ ಮಾಡಿದಾಗ ಹೆಚ್ಚಿನ ವಿವರ ಏನಿದೆ, ಯಾವ ಹಂತದಲ್ಲಿದೆ ಈಗ ಸವಿತಾ?
ರಂಜಿತ್, ಪ್ರಮುಖವಾಗಿ ಇದು ನಾನ್ ವೆಜ್ ಪ್ರಿಯರ್ಗೆ ಶಾಕಿಂಗ್ ಸುದ್ದಿ ಅಂತಾನೆ ಹೇಳ್ಬೋದು. ಈಗಾಗಲೇ ಬೆಂಗಳೂರಿನಲ್ಲಿ, ರಾಜ್ಯದಲ್ಲಿ ರಾಜ್ಯದಲ್ಲಿ ಈಗಾಗಲೇ kabab ಆಯ್ತು, ಪಾನಿಪುರಿ ಆಯ್ತು, ಒಂದಿಷ್ಟು ಹಾನಿಕಾರ ಅಂಶಗಳು ಕಂಡು ಬಂದಿರೋ ಕಾರಣದಿಂದಾಗಿ ಅದರಲ್ಲಿ ಬಳಸ್ತಿರುವಂತಹ ಕೆಮಿಕಲ್ ಆಯ್ತು, ಕಲರಿಂಗ್ ಆಯ್ತು, ಅದನ್ನ ಬ್ಯಾನ್ ಮಾಡೋಕೆ ಆಹಾರ ಮತ್ತು ಗುಣಮಟ್ಟ ಇಲಾಖೆ ಸಿದ್ಧವಾಗಿದೆ. ಈಗ ಮತ್ತೊಂದು ವರದಿ ಯಾವ ರೀತಿ ಅಂದ್ರೆ, ಅದರಲ್ಲೂ ನಾನ್ ವೆಜ್ ಪ್ರಿಯರ್ಗೆ ಶಾಕಿಂಗ್ ಅಂತಾನೆ ಹೇಳ್ಬೋದು. ಪ್ರಮುಖವಾಗಿ Shawarma ಈ ಒಂದು ಮಾದರಿಯನ್ನ ಪ್ರಮುಖವಾಗಿ ಹದಿನೇಳು ಮಾದರಿಯನ್ನ ಕಲೆಕ್ಟ್ ಮಾಡಿದಾಗ ಅದರಲ್ಲಿ ಒಂಬತ್ತು ಮಾದರಿಗಳು ಅಪಾಯಕಾರಿ ಅಂತ ವರದಿ ಆಹಾರ ಮತ್ತು ಗುಣಮಟ್ಟ ಇಲಾಖೆಯ ಕೈ ಸೇರಿದೆ. ಪ್ರಮುಖವಾಗಿ ಈ ಒಂದು ಆ ಈ ವರದಿ ಕೈ ಸೇರುವಾಗ ಎಲ್ಲೆಲ್ಲಿ ಸ್ಯಾಂಪಲ್ ತಗೊಳ್ತಾರೆ ಅಂದ್ರೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಬಳ್ಳಾರಿ, ಧಾರವಾಡ, ಹುಬ್ಳಿ, ಬೆಳಗಾವಿ ಈ ವಿವಿಧ ಪ್ರದೇಶಗಳಲ್ಲಿ ಮಾಡ್ತಿರುವಂತಹ Shawarma ಮಾದರಿಯನ್ನ ಪರೀಕ್ಷೆ ಮಾಡಿದಾಗ ಒಂಬತ್ತು ಕಡೆ ಇದು ಅಂದ್ರೆ ಬ್ಯಾಕ್ಟೀರಿಯಾ ಮತ್ತೆ ಈಸ್ಟ್ ಇರೋ ಕಾರಣದಿಂದಾಗಿ ದೇಹಕ್ಕೆ ಅಷ್ಟು ಸೂಕ್ತ ಅಲ್ಲ, ಅದರಲ್ಲೂ ಫುಡ್ ಪಾಯ್ಸನ್ ಆಗುತ್ತಂತ. ಇನ್ನ Shawarma ವಿಚಾರದಲ್ಲಿ ಆಗಾಗ ವರದಿ ಆಗ್ತಾ ಇದೆ. ಆ ದೆಹಲಿ ಸೇರಿದಂತೆ ಆ ಭಾಗದಲ್ಲಿ Shawarma ತಿಂದು ಫುಡ್ ಪಾಯ್ಸನ್ ಆಗಿ ಸಾವನ್ನಪ್ಪಿರುವ ವರದಿ ಕೂಡ ಇದೆ. ಪ್ರಮುಖವಾಗಿ ಈ ಒಂದು Shawarma ಮಾಡ್ಬೇಕಾದ್ರೆ ಒಂದಿಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ. ಎಷ್ಟು ಸ್ಟೀಮ್ ಇರಬೇಕು, ಮಾಂಸ ಎಷ್ಟು ಬೆಂದಿರಬೇಕು. ಒಂದೊಮ್ಮೆ ಮಾಂಸ ಬೆಂದಿರ್ಲಿಲ್ಲ ಅಂದ್ರೆ ಬ್ಯಾಕ್ಟೀರಿಯಾ ಆಗಿ ಕನ್ವರ್ಟ್ ಆಗಿ ದೇಹದ ಮೇಲೆ ಅದರಲ್ಲೂ ಫುಡ್ ಪಾಯ್ಸನ್ ಆಗಿ ಕನ್ವರ್ಟ್ ಆಗುತ್ತೆ. ಫುಡ್ ಪಾಯ್ಸನ್ ಬಳಿಕ ಆ ತಿಂದವ್ರಿಗೆ ಈ ಒಂದು ಸಾಕಷ್ಟು ಅನಾನುಕೂಲ ಆಗುತ್ತೆ ಅನ್ನೋದು ವರದಿಗಳನ್ನ ನಾವು ಕೂಡ ಕೇಳಿದೀವಿ. ಈಗ ರಾಜ್ಯದಲ್ಲಿ ಆಹಾರ ಮತ್ತು ಗುಣಮಟ್ಟ ಇಲಾಖೆ ಹೈ ಅಲರ್ಟ್ ಆಗಿದೆ. ಅಂದ್ರೆ ಶವರ್ಮದಲ್ಲಿ ಬಳಕೆ ಯಾವ ರೀತಿ ಇರುತ್ತೆ, ಅದರಲ್ಲಿ ಒಂದಿಷ್ಟು ಚಿಕನ್ಗೆ ಬಳಸಿರುವಂತಹ ಕೆಮಿಕಲ್ ಆಯ್ತು, ಮತ್ತೊಂದು ಚಿಕನ್ ಎಷ್ಟು ಬೆಂದಿರಬೇಕು, ಬೆಂದಿಲ್ಲ ಅಂದ್ರೆ ಯಾವ ರೀತಿಯಾಗಿ ದೇಹದ ಮೇಲೆ ಅಡ್ಡ ಪರಿಣಾಮ ಬೀರುತ್ತೆ, ಈ ಬಗ್ಗೆ ಎಲ್ಲವೂ ಸ್ಯಾಂಪಲ್ ಅನ್ನ ಆಹಾರ ಮತ್ತು ಗುಣಮಟ್ಟ ಇಲಾಖೆ ಒಂದು ಸ್ಯಾಂಪಲ್ ಅನ್ನ ತಗೊಳ್ಳತ್ತೆ. ಅದರಲ್ಲಿ ಪ್ರಮುಖವಾಗಿ ಒಂಬತ್ತು shawarma ವಿವಿಧ ಸ್ಯಾಂಪಲ್ಗಳು ದೇಹಕ್ಕೆ ಇದು ಸೂಕ್ತ ಅಲ್ಲ, ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬೀರುತ್ತೆ ಅನ್ನೋದು ವರದಿ ಕೈ ಸೇರಿದೆ. ಇದಾದ ಬಳಿಕ ಒಂದಿಷ್ಟು ಸೂಕ್ತ ಕ್ರಮಗಳನ್ನ ಆಹಾರ ಮತ್ತು ಗುಣಮಟ್ಟ ಇಲಾಖೆ ತಗೋಬಹುದು. ಅಂದ್ರೆ shawarma ಪ್ರಿಪೇರ್ ಮಾಡ್ಬೇಕಾದ್ರೆ ಇಷ್ಟು ಸ್ಟೀಮ್ ಇರಬೇಕು, ಇಷ್ಟು ಬೆಂದಿರ್ಬೇಕು, ಇಷ್ಟು ಬೆಂದ ನಂತರನೇ ಮಾಂಸವನ್ನ ಶವರ್ಮಾದಲ್ಲಿ ಬಳಕೆ ಮಾಡ್ಬೇಕು.
Okay
ಒಂದೊಮ್ಮೆ ಆಗ್ಲಿಲ್ಲ ಅಂದ್ರೆ ಇನ್ನ ಕೆಮಿಕಲ್ ಅಂತ ನೋಡ್ತಾ ಇದ್ರೆ ಇದನ್ನ ಬಳಸಬೇಕು, ಇದನ್ನ ಬಳಸಬಾರ್ದು ಅಂತ ಒಂದಿಷ್ಟು ಕಡಿವಾಣಗಳನ್ನ ತಗೊಂಡ್ ಬರುವ ಸಾಧ್ಯತೆ ಇದೆ ರಂಜಿತ್.
ಓಕೆ thank you ನಿಮ್ಮೆಲ್ಲ ಮಾಹಿತಿಗಾಗಿ ಸವಿತಾ.